ರತ್ನ ಮತ್ತು ರಾಕೇಶ್ ಮದುವೆಯಾಗಿ ಐದು ವರ್ಷಗಳಾಗಿತ್ತು. ಅವರಿಗೆ ಮೂರು ವರ್ಷದ ಒಬ್ಬ ಪುಟ್ಟ ಮಗನಿದ್ದ. ಅವರ ಸಂಸಾರ ತುಂಬ ಚೆನ್ನಾಗಿ ಸಾಗುತ್ತಿತ್ತು. ಈ ಜೋಡಿಗಳು ಯಾವುದೇ ಖಿನ್ನತೆ ವಿಷಾದವಿರದೆ ಒಬ್ಬರಿಗೊಬ್ಬರು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಕಾಲ ಕಳೆಯುತ್ತಿದ್ದರು. ಗಂಡನನ್ನು ಬಿಟ್ಟಿರದ ರತ್ನ ಗಂಡನೇ ದೇವರೆಂದು ಭಾವಿಸಿದರೆ ಹೆಂಡತಿ ಮಗುವಿನ ಮೇಲೆ ರಾಕೇಶ್ ತನ್ನ ಪ್ರಾಣವನ್ನು ಇಟ್ಟಿದ್ದ. ಇವರ ಸಂಸಾರವನ್ನು ನೋಡುತ್ತಿದ್ದರೆ ಯಾರ ಕಣ್ಣು ಇವರ ಮೇಲೆ ಬೀಳದಿರಲಪ್ಪ ಎನ್ನುವಂತೆ ಜೀವನ ಮಾಡುತ್ತಿದ್ದರು. ಇವರಿಬ್ಬರ ಪ್ರೀತಿ ಮುಗಿಲು ಮುಟ್ಟಿದಾಗ ಅದೊಂದು ಕರಾಳವಾದ ದಿನ ರತ್ನ ಫೋನ್ಗೆ ಒಂದು ಮೆಸೇಜ್ ಬರುತ್ತದೆ. ಅದರಲ್ಲಿ ನಿನ್ನೆ ಕಳೆದ ಸಮಯ ತುಂಬ ಮಜವಾಗಿತ್ತು, ಮತ್ತೊಮ್ಮೆ ಸಿಗೋಣ, ಮತ್ತೊಮ್ಮೆ ಯಾಕೆ, ನಾಳೆನೇ ಸಿಗೋಣ, ನಿನ್ನ ದಾರಿಯನ್ನೇ ಕಾಯುತ್ತಿರುವ ಮನೋಜ್ ಎಂದು ಬರೆದಿತ್ತು. ಅದನ್ನು ಓದಿದ ರಾಕೇಶ್ ತಲೆ ಗಿರಿಗಿಟ್ಲೆ ಥರ ತಿರುಗಲು ಶುರು ಮಾಡಿತು. ಯಾರಿದು ಮನೋಜ್, ನನ್ನ ಹೆಂಡತಿ ಫೋನಿಗೆ ಈ ರೀತಿ ಮೆಸೇಜ್ ಕಳುಹಿಸಿದ್ದಾನಲ್ಲ, ಅಂದರೆ ಇವರಿಬ್ಬರ ನಡುವೆ ಏನಾದರೂ ವಿಷಯ ಇರಬಹುದಾ ಎಂದು ತಲೆಕೆಡಿಸಿಕೊಂಡ ಗಂಡ ರಾಕೇಶ್. ಗಂಡ ಹೆಂಡತಿ ನಡುವೆ ಅನುಮಾನ ಅನ್ನೋ ದರಿದ್ರ ಬಂದರೆ ಸಾಕು, ಬಾಳು ಬಿರುಗಾಳಿಗೆ ಸಿಕ್ಕ ತರಗೆಲೆಯಂತೆ ಆಗಿಬಿಡುತ್ತದೆ. ಅಂಥದರಲ್ಲಿ ನನ್ನ ಹೆಂಡತಿಗೆ ಒಬ್ಬ ಪ್ರಿಯಕರ ಇದ್ದಾನೆ, ಅವರ ನಡುವೆ ಮೆಸೇಜ್ ಚಾಟಿಂಗ್ ನಡೆಯುತ್ತಿದೆ ಅಂತ ಗೊತ್ತಾದರೆ ಇನ್ಯಾವ ರೀತಿಯ ತಿರುವುಗಳು ಪಡೆಯುತ್ತವೆ ಅನ್ನೋದನ್ನು ಈ ಕಥೆಯಲ್ಲಿ ತಿಳಿಯೋಣ. ಆ ದಿನ ಭಾನುವಾರವಾಗಿತ್ತು. ರಾಕೇಶ್ಗೆ ಆಫೀಸ್ಗೆ ರಜಾ ಇದ್ದ ಕಾರಣ ಮನೆಯಲ್ಲಿ ಹೆಂಡತಿ ಮಗುವಿನ ಜೊತೆ ಕಾಲ ಕಳೆಯುತ್ತಾ ಮಧ್ಯಾಹ್ನದ ಸಮಯಕ್ಕೆ ಊಟ ಮಾಡಿ ತನ್ನ ರೂಮಿನಲ್ಲಿ ನಿದ್ದೆಗೆ ಜಾರಿದ. ಮಗು ಕೂಡ ತಂದೆಯ ಜೊತೆ ಮಲಗಿತ್ತು. ಆ ದಿನ ರತ್ನ ತನ್ನ ಫೋನ್ನ ಮನೆಯಲ್ಲಿ ಬಿಟ್ಟು ತರಕಾರಿ ತರಲು ಮಾರುಕಟ್ಟೆಗೆ ಹೋಗಿದ್ದಳು. ಸ್ವಲ್ಪ ಸಮಯದಲ್ಲಿ ಆ ಫೋನಿಗೆ ಇದ್ದಕ್ಕಿದ್ದಂತೆ ಒಂದು ಮೆಸೇಜ್ ಬಂತು. ಆಗ ರಾಕೇಶ್ ನಿದ್ದೆಯ ಮಂಪರಿನಲ್ಲಿದ್ದ, ಅಷ್ಟಾಗಿ ಫೋನ್ ಕಡೆ ಗಮನಿಸಲಿಲ್ಲ. ಫೋನ್ಗೆ ಒಂದರ ಹಿಂದೆ ಒಂದಂತೆ ಸಾಲು ಸಾಲು ಮೆಸೇಜ್ಗಳು ಬರಲು ಶುರುವಾಗತೊಡಗಿದವು. ಅದರ ಶಬ್ದಕ್ಕೆ ರಾಕೇಶ್ ಎದ್ದು ಫೋನ್ ಎತ್ತಿ ಮೆಸೇಜ್ ನೋಡಿದ. ನಿನ್ನೆ ಕಳೆದ ಸಮಯ ತುಂಬ ಸುಖವಾಗಿತ್ತು, ಮತ್ತೊಮ್ಮೆ ಸಿಗೋಣ, ಮತ್ತೊಮ್ಮೆ ಯಾಕೆ, ನಾಳೆಯೇ ಸಿಗೋಣ, ನಿನ್ನ ದಾರಿಯನ್ನೇ ಕಾಯುತ್ತಿರುವ ನಿನ್ನ ಪ್ರೀತಿಯ ಮನೋಜ್ ಎಂದು ಬರೆದಿತ್ತು. ಯಾರಿದು ಮನೋಜ್, ಇವನು ಯಾಕೆ ನನ್ನ ಹೆಂಡತಿ ರತ್ನ ಫೋನಿಗೆ ಮೆಸೇಜ್ ಮಾಡುತ್ತಿದ್ದಾನೆ ಎಂದು ಯೋಚನೆ ಮಾಡಿ ಅವನು ಕಳಿಸಿದ್ದ ಮೆಸೇಜ್ಗಳನ್ನೆಲ್ಲ ಚೆಕ್ ಮಾಡಿದ. ಅದರಲ್ಲಿ ರತ್ನ ಕೂಡ ಅವನ ಮೆಸೇಜ್ಗಳಿಗೆ ಪಾಸಿಟಿವ್ ಆಗಿ ಪ್ರತಿದಿನ ಮೆಸೇಜ್ ಕಳಿಸುತ್ತಿದ್ದಳು. ಅದನ್ನು ನೋಡಿದ ರಾಕೇಶ್ ದಂಗಾಗಿ ಹೋದ. ನನ್ನ ಜೊತೆ ಸಪ್ತಪದಿ ತುಳಿದು ನೀನೇ ಇಂದ್ರ ನೀನೇ ಚಂದ್ರ ಎಂದು ಬಣ್ಣದ ಮಾತುಗಳನ್ನು ಆಡುತ್ತಾ ನಟಿಸುತ್ತಿದ್ದಾಳೆ ಎಂಬ ಅನುಮಾನಗಳ ಮೊಳಕೆ ರಾಕೇಶ್ನಲ್ಲಿ ಚಿಗುರೊಡೆಯಿತು. ಸ್ವಲ್ಪ ಸಮಯದ ಬಳಿಕ ರತ್ನ ಮಾರುಕಟ್ಟೆಯಿಂದ ಮನೆಗೆ ಬಂದಳು. ಆದರೆ ಅವಳನ್ನು ನೋಡಿ ರಾಕೇಶ್ ಏನನ್ನು ಮಾತನಾಡಲಿಲ್ಲ. ರತ್ನ ಸಪ್ಪೆಯಾಗಿದ್ದ ರಾಕೇಶ್ ಮುಖವನ್ನು ನೋಡಿ, ಏನಾಯ್ತು, ಯಾಕೆ ಈ ರೀತಿ ಡಲ್ಲಾಗಿ ಕುಳಿತಿದ್ದೀರಾ ಎಂದು ಕೇಳಿದಳು. ರಾಕೇಶ್ ಯಾವುದೋ ಲೋಕದಿಂದ ಬಂದವನಂತೆ ಏನಿಲ್ಲ, ಸ್ವಲ್ಪ ತಲೆನೋವು ಅಂತ ಹೇಳಿ ಸಮಜಾಯಿಸಿಕೊಟ್ಟ. ಆದರೆ ಅವನ ಮನಸ್ಸಿನಲ್ಲಿ ಅನುಮಾನದ ಬೇರುಗಳು ಆಳವಾಗಿ ಬೇರೂರಿದ್ದವು. ಆ ಕ್ಷಣದಿಂದ ಅವನ ನಡೆ ನುಡಿ ಎಲ್ಲ ಬದಲಾಗುತ್ತಾ ಹೋದವು. ಯಾವ ಮಟ್ಟಕ್ಕೆ ಎಂದರೆ ಹೆಂಡತಿ ಪಕ್ಕದಲ್ಲಿದ್ದರೂ ಒಂಟಿ ಇದ್ದ ಹಾಗೆ, ಮನೆಯಲ್ಲಿದ್ದರೂ ಜೈಲಿನಲ್ಲಿರುವ ಹಾಗೆ, ಆಫೀಸಿನಲ್ಲಿ ಯಾವುದೋ ಕೆಲಸ ಮಾಡಲು ಹೋಗಿ ಯಾವುದೋ ಕೆಲಸವನ್ನ ಮಾಡುವುದು ಮತ್ತು ರಸ್ತೆಯಲ್ಲಿ ಹೋಗುವಾಗ ಬರುವಾಗ ಡ್ರೈವಿಂಗ್ ಮೇಲೆ ಗಮನವಿಲ್ಲದಿರುವುದು, ಈ ರೀತಿ ಅವನ ಮನಸ್ಸು ಎಲ್ಲವನ್ನು ಕಳೆದುಕೊಂಡು ಜೀವನ ಬರಡು ಬದುಕಂತಾಗಿತ್ತು ಅವನದ್ದು. ಇದರ ಬಗ್ಗೆ ಹೆಂಡತಿಯ ಬಳಿ ಕೇಳಿದರೆ ಅವಳು ಖಂಡಿತ ಸುಳ್ಳನ್ನು ಹೇಳಿ ತಪ್ಪಿಸಿಕೊಳ್ಳುತ್ತಾಳೆ. ಹಾಗಂತ ಕೇಳದೆ ಸುಮ್ಮನಿದ್ದರೆ ಅವಳ ಆಟಕ್ಕೆ ಅಂತ್ಯವಿಲ್ಲದಂತಾಗುತ್ತದೆ. ಈಗ ಏನು ಮಾಡೋದು ಅಂತ ಆಲೋಚಿಸಿ ತನ್ನ ಬಾಲ್ಯದ ಸ್ನೇಹಿತ ವಿಜಯ್ ಬಳಿ ತನ್ನ ನೋವನ್ನೆಲ್ಲ ಹಂಚಿಕೊಳ್ಳುತ್ತಾನೆ. ವಿಜಯ್, ನನ್ನ ಹೆಂಡತಿ ಇತ್ತೀಚೆಗೆ ಬದಲಾಗಿದ್ದಾಳೆ. ಅಂದರೆ ನನ್ನ ಹೆಂಡತಿ ಅಡ್ಡದಾರಿ ಹಿಡಿದಿದ್ದಾಳೆ. ಯಾವನೋ ಅವನು ಮನೋಜಂತೆ ಪ್ರತಿದಿನ ಅವಳಿಗೆ ಮೆಸೇಜ್ ಮಾಡ್ತಿದ್ದಾನೆ. ಅವಳೇ ನನ್ನ ಸರ್ವಸ್ವ ಎಂದು ನಾನು ಭಾವಿಸಿದ್ದೆ. ಆದರೆ ನನ್ನ ಬೆನ್ನಿಗೆ ಅವಳು ಚೂರಿ ಹಾಕಿ ನನ್ನ ಬೆನ್ನ ಹಿಂದೆಯೇ ಅವಳು ಆಡ್ತಿರೋ ಆಟ ನನಗೆ ಗೊತ್ತಾಗಲಿಲ್ಲ. ಈಗ ಒಂದು ವಾರವಾಯಿತು ಕಣೋ, ನಾನು ಸರಿಯಾಗಿ ನಿದ್ದೆ ಮಾಡಿ ಊಟ ಮಾಡಿ ಏನು ಮಾಡೋದು ಗೊತ್ತಾಗ್ತಿಲ್ಲ. ಅವಳಿಗೆ ಡೈವೋರ್ಸ್ ಕೊಡೋಣ ಅನ್ಸುತ್ತೆ, ಅಥವಾ ನಾನೇ ಎಲ್ಲಾದರೂ ದೂರ ಕಣ್ಮರೆಯಾಗಿ ಬಿಟ್ಟು ಹೋಗ್ಬಿಡೋಣ ಅಂತ ಅನ್ಸುತ್ತೆ. ನನಗಂತೂ ಇದರಿಂದ ತುಂಬ ತಲೆ ಕೆಟ್ಟು ಹೋಗಿದೆ. ನೀನು ಯಾವುದಾದ್ರೂ ಒಂದು ಸಲಹೆ ಕೊಡು ಎಂದು ಸ್ನೇಹಿತನ ಬಳಿ ಕೇಳಿದ. ಆಗ ಅವನ ಸ್ನೇಹಿತ ವಿಜಯ್, ನೋಡು ರಾಕೇಶ್, ಯಾವುದೇ ವಿಷಯವನ್ನಾಗಲಿ ಪ್ರತ್ಯಕ್ಷವಾಗಿ ಕಂಡ್ರೂ ಪ್ರಾಮಾಣಿಸಿ ನೋಡು ಅಂತ ದೊಡ್ಡವರು ಹೇಳ್ತಾರೆ. ನೀನು ಕೇವಲ ಒಂದು ಮೆಸೇಜ್ ನೋಡಿ ಅವರ ನಡುವೆ ಸಂಬಂಧ ಕಟ್ಟುವುದು ಸರಿಯಲ್ಲ. ಸರಿ, ಈಗ ನೀನು ಒಂದು ಕೆಲಸ ಮಾಡು. ನಿನ್ನ ಹೆಂಡತಿಯನ್ನು ಅವಳಿಗೆ ಗೊತ್ತಾಗದ ಹಾಗೆ ಫಾಲೋ ಮಾಡು. ಎಲ್ಲಿಗೆ ಹೋಗ್ತಿದ್ದಾಳೆ, ಯಾರ ಜೊತೆ ಸೇರ್ತಿದ್ದಾಳೆ ಎಂದು ಸೂಕ್ಷ್ಮವಾಗಿ ಗಮನಿಸು. ಒಂದು ವೇಳೆ ಆಕೆ ಬೇರೆ ಪರಪುರುಷರೊಂದಿಗೆ ಸೇರುತ್ತಿದ್ದಾಳೆ ಅನ್ನುವುದಾದರೆ ಅವರಿಬ್ಬರನ್ನು ಒಟ್ಟಿಗೆ ಹಿಡಿದು ಅವರ ಬಾಯಿಂದ ಸತ್ಯವನ್ನು ಹೊರಗೆ ಕಕ್ಕಿಸು. ಅದನ್ನು ಬಿಟ್ಟು ಈ ರೀತಿ ಏಕಾಏಕಿ ನಿರ್ಧಾರ ತೆಗೆದುಕೊಂಡರೆ ನಿನ್ನ ಮಗುವಿನ ಜೀವನದ ಗತಿಯೇನು ಎಂದು ಹೇಳಿದ. ಆಗ ರಾಕೇಶ್ ತನ್ನ ಗೆಳೆಯ ಹೇಳುತ್ತಿರುವುದು ಕೂಡ ಸರಿಯಿದೆ ಎಂದು ಆಲೋಚಿಸಿ ಮುಂದಿನ ಎರಡು ದಿನಗಳವರೆಗೆ ರತ್ನಾಳ ಚಲನವಲನಗಳ ಮೇಲೆ ಮತ್ತು ಮನೆಯ ಮೇಲೆ ಕಣ್ಣಿಟ್ಟ. ಆದರೆ ಅವನಿಗೆ ಸಂಶಯಾಸ್ಪದವಾಗಿ ಯಾವುದೂ ಕಾಣಲಿಲ್ಲ. ರಾಕೇಶ್ಗೆ ತಾನು ತಪ್ಪಾಗಿ ಯೋಚಿಸುತ್ತಿದ್ದೇನೆ, ನನ್ನ ಹೆಂಡತಿ ಅಂತವಳಲ್ಲ ಎಂದು ಅನಿಸುತ್ತದೆ. ಆದರೆ ಮಾರನೇ ದಿನ ಮಧ್ಯಾಹ್ನದ ಸುಮಾರಿಗೆ ರತ್ನ ಮನೆಯಿಂದ ಹೊರಗೆ ಹೊರಟಳು. ರಾಕೇಶ್ ಕೂಡ ಅವಳನ್ನು ಹಿಂಬಾಲಿಸಿ ಅವಳ ಹಿಂದೆ ಹೋದ. ರತ್ನ ಹೋಗಿ ಒಂದು ಕಾಫಿ ಶಾಪ್ನಲ್ಲಿ ಕುಳಿತುಕೊಂಡಳು. ರಾಕೇಶ್ ಕೂಡ ಅವಳ ಹಿಂದೆ ಹಿಂದೆ ಹಿಂಬಾಲಿಸಿ ಅವನು ಕೂಡ ಅದೇ ಕಾಫಿ ಶಾಪ್ಗೆ ಹೋಗಿ ದೂರದಲ್ಲಿ ಕುಳಿತುಕೊಂಡ. ರತ್ನ ಕುಳಿತಿರುವ ಟೇಬಲ್ನಲ್ಲಿ ಈಗಾಗಲೇ ಒಬ್ಬ ವ್ಯಕ್ತಿ ಕುಳಿತಿರುವುದನ್ನು ನೋಡಿ ರಾಕೇಶ್ಗೆ ಈಗ ಕನ್ಫರ್ಮ್ ಆಗಿತ್ತು. ರತ್ನ ಆ ವ್ಯಕ್ತಿಯ ಬಳಿ ಸಹಜವಾಗಿ ಮಾತನಾಡುತ್ತಿದ್ದಳು. ರಾಕೇಶ್ಗೆ ಇವನೇ ಮನೋಜ್ ಎಂದು ಅರಿವಾಗಿ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದ. ಇವರಿಬ್ಬರ ಸ್ನೇಹ ತುಂಬಾ ದಿನದ್ದು ಎಂದು ಸ್ಪಷ್ಟವಾಗಿ ಕಾಣುತ್ತಿತ್ತು. ಇದ್ದಕ್ಕಿದ್ದಂತೆ ರತ್ನ ಅಳಲು ಪ್ರಾರಂಭಿಸಿದಳು. ಮನೋಜ್ ಬಳಿ ಏನನ್ನೋ ಹೇಳುತ್ತಾ ಕಣ್ಣೀರು ಹಾಕಿದಾಗ ಅವನು ಅವಳಿಗೆ ಸಮಾಧಾನ ಮಾಡಿ ನೀರನ್ನು ಕುಡಿಸಿದ. ರಾಕೇಶ್ಗೆ ಅವರ ಸಂಭಾಷಣೆ ಕೇಳಿಸುತ್ತಿರಲಿಲ್ಲ. ಆದರೆ ರತ್ನ ತುಂಬಾ ತೊಂದರೆಯಲ್ಲಿದ್ದಾಳೆ ಎಂಬುದು ಸ್ಪಷ್ಟವಾಗಿ ಕಾಣುತ್ತಿತ್ತು. ಸ್ವಲ್ಪ ಹೊತ್ತು ಅಲ್ಲೇ ಕೂತು ಎಲ್ಲವನ್ನು ನೋಡಿದ ರಾಕೇಶ್ಗೆ ನೋವು ತಡೆಯಲಾಗದೆ ಅವರ ಮುಂದೆ ಹೋಗಿ ನಿಂತುಕೊಂಡ. ಗಂಡನನ್ನು ನೋಡಿದ ರತ್ನ ನಡುಗಲು ಶುರು ಮಾಡಿದಳು. ರಾಕೇಶ್ನನ್ನು ನೋಡಿದ ಮನೋಜ್ ಕೂಡ ಆಶ್ಚರ್ಯಕ್ಕೊಳಗಾದ. ಆಗ ರಾಕೇಶ್ ಗಂಭೀರ ಸ್ವರದಲ್ಲಿ, ಏನೇ ನನ್ನ ಜೊತೆ ಸಂಸಾರ, ಇವನ ಜೊತೆ ವ್ಯವಹಾರ, ಎಷ್ಟು ದಿನದಿಂದ ಸಾಗುತ್ತಿದೆ ಈ ನಿಮ್ಮ ಕಳ್ಳ ವ್ಯವಹಾರ ಎಂದು ಕೇಳಿದ.
ರಾಕೇಶ್ ಕೇಳಿದ ಮಾತಿಗೆ ಕಾಫಿ ಶಾಪ್ನಲ್ಲಿ ಕುಳಿತಿದ್ದ ಜನರೆಲ್ಲರೂ ಇವರ ಕಡೆ ಮುಖ ಮಾಡಿದರು. ರತ್ನಾಗೆ ಅಲ್ಲಿ ತುಂಬ ಮುಜುಗರವಾಗಿ, ನಾವು ಈಗ ಮನೆಗೆ ಹೋಗಿ ಮಾತಾಡೋಣ, ದಯವಿಟ್ಟು ಇಲ್ಲಿ ಎಲ್ಲರ ಮುಂದೆ ಮರ್ಯಾದೆ ತೆಗೆಯಬೇಡಿ, ನಾನು ನಿಮ್ಮನ್ನ ಕೇಳಿಕೊಳ್ಳುತ್ತೇನೆ, ದಯವಿಟ್ಟು ಸುಮ್ಮನಿರಿ ಎಂದು ಹೇಳಿದಳು. ಆದರೆ ರಾಕೇಶ್ ಅವಳ ಮಾತನ್ನು ಕೇಳಿಸಿಕೊಂಡು, ಗಂಡನನ್ನು ಬಿಟ್ಟು ಬಂದು ಇವನ ಜೊತೆ ಚಕ್ಕಂದ ಆಡ್ತಿದ್ದೀಯಾ ಅಂದರೆ ನಿನಗೆ ಎಲ್ಲಿದೆ ಮಾನ ಮರ್ಯಾದೆ ಅಂತ ಹೇಳಿ ರಾಕೇಶ್ ತಾಳ್ಮೆಯನ್ನು ಕಳೆದುಕೊಂಡು ಬೈಯಲು ಶುರು ಮಾಡಿದ. ಆಗ ಮನೋಜ್, ಸರ್, ನಿಮ್ಮ ಹೆಂಡತಿ ರತ್ನ ಅಂತವಳಲ್ಲ, ದಯವಿಟ್ಟು ನಾನು ಹೇಳೋದನ್ನು ಸ್ವಲ್ಪ ತಾಳ್ಮೆಯಿಂದ ಕೇಳಿ ಎಂದ. ಆದರೆ ರಾಕೇಶ್, ನಿನ್ನಿಂದಲೇ ಕಣೋ ನನ್ನ ಸಂಸಾರ ಹಾಳಾಗಿರೋದು ಎಂದು ಮನೋಜ್ ಮೇಲೆ ಹಲ್ಲೆ ಮಾಡಲು ಮುಂದಾದ. ಅಷ್ಟರಲ್ಲಿ ಅಲ್ಲಿದ್ದ ಜನರೆಲ್ಲರೂ ತಡೆದು, ಗಂಡ ಹೆಂಡತಿಯ ವಿಷಯ ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕೇ ಹೊರತು ಈ ರೀತಿ ಬೀದಿ ಪಾಲಾಗಬಾರದು ಎಂದು ಬುದ್ಧಿ ಹೇಳಿ ಅವರನ್ನು ಅಲ್ಲಿಂದ ಕಳುಹಿಸಿದರು. ರಾಕೇಶ್ ಮತ್ತು ರತ್ನ ಮನೆಗೆ ಬಂದ ಮೇಲೆ ರಾಕೇಶ್ ರತ್ನ ಕೆನ್ನೆಗೆ ನಾಲ್ಕು ಬಾರಿಸಿ, ಯಾರೇ ಅವನು, ನಿನಗೂ ಅವನಿಗೂ ಏನು ಸಂಬಂಧ, ಎಷ್ಟು ದಿನದಿಂದ ಈ ಸಂಬಂಧ ನಡೆಯುತ್ತಿದೆ ಎಂದು ಕೇಳಿದ. ಆಗ ರತ್ನ ಹೆದರುತ್ತಾ, ಅವನು ನನ್ನ ಕಾಲೇಜಿನ ಸ್ನೇಹಿತ, ಇತ್ತೀಚೆಗಷ್ಟೇ ಬೆಂಗಳೂರಿಗೆ ಬಂದಿದ್ದ, ಅವನನ್ನು ನೋಡಲು ನಾನು ಹೋಗಿದ್ದೆ ಅಷ್ಟೇ, ನಮ್ಮಿಬ್ಬರ ನಡುವೆ ಯಾವುದೇ ರೀತಿಯ ಸಂಬಂಧವಿಲ್ಲ, ನೀವು ತಿಳಿದುಕೊಂಡಿರುವುದು ತಪ್ಪು ಎಂದಳು. ಆಗ ಓಹೋ ಹೌದಾ ಎಂದು ಹೇಳಿ ಅವಳ ಫೋನಿನಲ್ಲಿರುವ ಮೆಸೇಜ್ಗಳನ್ನು ಓಪನ್ ಮಾಡಿ ತೋರಿಸುತ್ತಾ, ಹಾಗಾದರೆ ಇದೇನು, ಸ್ನೇಹಿತನಾದರೆ ಮನೆಗೆ ಕರೆದು ಮಾತನಾಡಬಹುದಿತ್ತು, ನನಗೆ ಪರಿಚಯ ಮಾಡಿಸಬಹುದಿತ್ತು, ಅದನ್ನೆಲ್ಲ ಬಿಟ್ಟು ಕದ್ದು ಮುಚ್ಚಿ ಸೇರೋದು ಯಾಕೆ, ಪ್ರತಿದಿನ ಮೆಸೇಜ್ ಮಾಡೋದು ಯಾಕೆ, ನೀನೀಗ ನಿಜ ಹೇಳಿದ್ರೆ ಸರಿ, ಇಲ್ಲ ಅಂದರೆ ನಿಮ್ಮ ಮನೆಯವರನ್ನೆಲ್ಲ ಕರೆಸಿ ದೊಡ್ಡ ರಂಪಾಟ ಮಾಡಿಬಿಡ್ತೇನೆ ಎಂದು ಅಪ್ಪರಿಸಿದ. ಆಗ ರತ್ನ ಬೇರೆ ದಾರಿ ಇಲ್ಲದೆ ಸತ್ಯ ಏನೆಂದು ಹೇಳಬೇಕಾಯಿತು. ರೀ, ನಾನು ಹೇಳುವುದಕ್ಕಿಂತಲೂ ನೀವು ಕಣ್ಣಾರೆ ನೋಡಿದರೆ ಸ್ಪಷ್ಟವಾಗಿ ನಿಮಗೆ ಅರ್ಥವಾಗುತ್ತದೆ. ನಿಮಗೆ ನಿಜ ಗೊತ್ತಾದ ಮೇಲೆ ಯಾರಿಗೂ ಹೇಳುವುದಿಲ್ಲ ಎಂದು ನನಗೆ ಪ್ರಮಾಣ ಮಾಡಿ ಎಂದಳು. ರಾಕೇಶ್ ಕೂಡ ಇವರಿಬ್ಬರ ಗುಟ್ಟನ್ನು ರಟ್ಟು ಮಾಡಬೇಕೆಂದು ಮನಸ್ಸಿನಲ್ಲಿ ಅಂದುಕೊಂಡು ಪ್ರಮಾಣ ಮಾಡಿದ. ಆ ನಂತರ ರತ್ನ ತನ್ನ ಗಂಡನನ್ನು ಕರೆದುಕೊಂಡು ಮನೋಜ್ ವಾಸವಿದ್ದ ಮನೆಗೆ ಹೋದಳು. ಅಲ್ಲಿ ಮನೋಜ್ ಜೊತೆಗೆ ಐದು ವರ್ಷದ ಒಂದು ಚಿಕ್ಕ ಹುಡುಗಿ ಕೂಡ ಇದ್ದಳು. ಮನೋಜ್ ಇವರನ್ನು ಗೌರವದಿಂದ ಸ್ವಾಗತಿಸಿ ಕುಡಿಯಲು ನೀರು ಕೊಡಲು ಹೋದ. ಆಗ ರಾಕೇಶ್, ಇದೆಲ್ಲ ಬೇಡ, ಮೊದಲು ನಾನು ಸತ್ಯ ತಿಳಿದುಕೊಳ್ಳಬೇಕು, ನೀವಿಬ್ಬರು ನನಗೆ ನಿಜ ಹೇಳಿ, ನನ್ನ ತಲೆ ಸಿಡಿದು ಹೋಗ್ತಿದೆ ಎಂದಾಗ ರತ್ನ ಹೇಳಿದಳು, ಇವಳು ನನ್ನ ಮಗಳು, ಮನೋಜ್ ನನ್ನ ಸ್ನೇಹಿತ ಮಾತ್ರವಲ್ಲ ನನ್ನ ಪ್ರಿಯಕರ ಕೂಡ. ನಾವಿಬ್ಬರು ಕಾಲೇಜಿನಲ್ಲಿ ಇದ್ದಾಗ ಪ್ರೀತಿ ಮಾಡುತ್ತಿದ್ದೆವು. ಇಬ್ಬರು ಮುಂದೆ ಮದುವೆಯಾಗಿ ಜೀವನ ಮಾಡಬೇಕೆಂದು ನೂರಾರು ಕನಸುಗಳನ್ನು ಕಂಡಿದ್ದೆವು. ಮುಂದೆ ನಮ್ಮ ಜೀವನ ಹೀಗಿರಬೇಕು ಹಾಗಿರಬೇಕೆಂದೆಲ್ಲ ಆಸೆ ಪಟ್ಟಿದ್ದೆವು. ಆದರೆ ಇಬ್ಬರು ಕುಟುಂಬದವರ ಒಪ್ಪಿಗೆ ಇಲ್ಲದ ಕಾರಣ ನಮ್ಮ ಮದುವೆ ನಡೆಯಲಿಲ್ಲ. ಆನಂತರ ನೀವು ನನ್ನ ಜೀವನಕ್ಕೆ ಬಂದಿರಿ. ಮದುವೆಯ ನಂತರ ನಾನು ಮನೋಜ್ನೊಂದಿಗೆ ಯಾವತ್ತೂ ಮಾತನಾಡಿರಲಿಲ್ಲ. ಆದರೆ ಕೆಲವು ದಿನಗಳ ಹಿಂದೆ ಇವನು ಒಂದು ರಹಸ್ಯವನ್ನು ಹೇಳಿದ. ಅದೇನೆಂದರೆ, ನಮಗೆ ಒಬ್ಬ ಮಗಳಿದ್ದಾಳೆ, ನಾನು ಆ ಮಗುವನ್ನು ಒಂಟಿಯಾಗಿ ಸಾಕುತ್ತಿದ್ದೇನೆ. ನಮ್ಮ ಮಗಳು ತಾಯಿ ಇಲ್ಲದ ತಬ್ಬಲಿಯಾಗುವುದು ಬೇಡ, ಸಾಧ್ಯವಾದಾಗ ಬಂದು ನೋಡಿಕೊಂಡು ಹೋಗು ಅಂತ ಹೇಳಿದ. ಅದನ್ನು ಕೇಳಿದ ನನಗೆ ಸಿಡಿಲು ಬಡಿದಂತಾಯಿತು. ನಮ್ಮಿಬ್ಬರಿಗೆ ಮಗು ಇರುವುದು ನಿಜಾನೋ ಸುಳ್ಳೋ ಎಂದು ತಿಳಿಯಲು ನಾನು ಮನೋಜ್ ಮನೆಗೆ ಬಂದು ನೋಡಿದಾಗ ನಿಜವಾಗಲೂ ನನ್ನ ಮಗಳು ತೊಟ್ಟಿಲಲ್ಲಿ ಮಲಗಿದ್ದಳು. ನನ್ನ ಹೋಲಿಕೆಯನ್ನೇ ಹೊಂದಿದ್ದಾಳೆ. ಅವತ್ತಿಂದ ನನ್ನ ಮಗಳನ್ನು ನೋಡಲು ಇಲ್ಲಿಗೆ ಬರುತ್ತಿದ್ದೇನೆ. ಈ ಕಾರಣಕ್ಕಾಗಿ ನಾನು ಮನೋಜ್ ಜೊತೆ ಮಾತನಾಡುತ್ತಿದ್ದೇನೆ. ಇದೇ ರೀ ನಡೆದಿದ್ದು, ದಯವಿಟ್ಟು ಈ ವಿಷಯವನ್ನು ಕಾಂಪ್ಲಿಕೇಟ್ ಮಾಡಬೇಡಿ ಎಂದಳು. ಆಗ ರಾಕೇಶ್ ದೀರ್ಘ ಉಸಿರನ್ನು ತೆಗೆದುಕೊಂಡ ಮೇಲೆ, ನಿನಗೊಬ್ಬ ಮಗಳಿದ್ದಾಳೆ ಎಂದು ನಿನಗೆ ಗೊತ್ತಿರಲಿಲ್ಲವೇ ಎಂದು ಪ್ರಶ್ನೆ ಹಾಕಿದ.
ಆಗ ರತ್ನ, ನಾನು ಮತ್ತು ಮನೋಜ್ ಸೇರಿದ ದಿನಗಳಲ್ಲಿ ನನಗೆ ಮೂರು ತಿಂಗಳು ತುಂಬಿತ್ತು. ಒಂದು ದಿನ ನಾನು ಕಾಲೇಜಿಗೆ ಬರುವಾಗ ನನಗೆ ಆಕ್ಸಿಡೆಂಟ್ ಆಗಿ ಒಂದು ವರ್ಷ ಕೋಮದಲ್ಲಿದ್ದೆ. ನಾನು ಕೋಮದಿಂದ ಹೊರಬಂದ ಮೇಲೆ ಮಗು ಸತ್ತೋಯ್ತು ಎಂದು ನನ್ನ ತಂದೆ ತಾಯಿ ನನಗೆ ಸುಳ್ಳು ಹೇಳಿದರು. ನನ್ನ ಮಗಳನ್ನು ಮರೆತು ಬಿಡು ಎಂದು ಹೇಳಿ ನಮ್ಮಿಬ್ಬರನ್ನ ದೂರ ಮಾಡಿದ್ದರು. ಅದಾದ ಮೇಲೆ ನಿಮ್ಮ ಜೊತೆ ನನ್ನ ಮದುವೆ ಮಾಡಿಸಿದ್ದಾರೆ. ಇಷ್ಟು ದಿನ ನನ್ನ ಮಗು ತೀರಿಕೊಂಡಿದೆ ಎಂದು ನಾನು ಭಾವಿಸಿದ್ದೆ. ಆದರೆ ಮನೋಜ್ ಸಿಕ್ಕಿದ ಮೇಲೆ ಗೊತ್ತಾಯಿತು ನನ್ನ ಮಗಳು ಜೀವಂತವಾಗಿ ಇದ್ದಾಳೆ ಎಂದು. ಆದರೆ ಆಗ ನನಗೆ ಏನು ಮಾಡಬೇಕು ಎಂದು ಗೊತ್ತಾಗಲಿಲ್ಲ. ನಿಮ್ಮ ಬಳಿ ಹೇಳಿದರೆ ನೀವು ಕೋಪಗೊಂಡು ನನ್ನನ್ನು ದೂರ ಮಾಡುತ್ತೀರಾ ಅಥವಾ ನನ್ನನ್ನು ಮನೆಯಿಂದ ಹೊರಹಾಕುತ್ತೀರಿ ಎಂದು ಭಯವಾಗಿತ್ತು. ಆದ ಕಾರಣ ಇಷ್ಟು ದಿನ ಈ ಎಲ್ಲ ವಿಷಯವನ್ನು ನಿಮಗೆ ಹೇಳಲು ಮುಚ್ಚಿಟ್ಟಿದ್ದೆ ಎಂದಳು. ಇದೆಲ್ಲವನ್ನು ಕೇಳಿದ ರಾಕೇಶ್ ಏನನ್ನು ಮಾತನಾಡದೆ ಮೌನವಾಗಿ ಅವನದೇ ಆದ ಲೋಕಕ್ಕೆ ಹೋಗಿ ಯೋಚಿಸುತ್ತಾ ನಿಂತುಕೊಂಡ. ಆಗ ರತ್ನ, ನನ್ನ ಮಗಳನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗೋಣ ರೀ ಅಂದಳು. ಆಗ ರಾಕೇಶ್, ಏನು ಮಾತನಾಡುತ್ತಿದ್ದೀಯಾ? ನನ್ನ ತಂದೆ ತಾಯಿಗೆ, ಬಂಧುಗಳಿಗೆ, ಸ್ನೇಹಿತರಿಗೆ ನಿನ್ನ ಮಗಳನ್ನು ಏನೆಂದು ಪರಿಚಯ ಮಾಡಿಸಲಿ ಅಂತ ಕೇಳಿದ. ಆಗ ರತ್ನ ಕಣ್ಣೀರು ಹಾಕುತ್ತಾ, ನನಗೆ ಗೊತ್ತಿದೆ ನಾನು ದೊಡ್ಡ ಅಪರಾಧವನ್ನು ಮಾಡಿದ್ದೇನೆ ಎಂದು ಅರಿವಿದೆ. ಆದರೆ ನಾನು ಮಾಡಿದ ತಪ್ಪಿಗೆ ನನ್ನ ಮಗಳಿಗೆ ಶಿಕ್ಷೆ ಕೊಡಬೇಡಿ. ಈ ಮಗು ಮಾಡಿದ ತಪ್ಪಾದರೂ ಏನು ಎಂದು ಬೇಡಿಕೊಂಡಳು. ಆಗ ರಾಕೇಶ್, ನನಗೆ ಸ್ವಲ್ಪ ಕಾಲಾವಕಾಶ ಕೊಡು, ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿ ಹೆಂಡತಿಯನ್ನು ಕರೆದುಕೊಂಡು ಮನೆಗೆ ಬಂದ. ಮನೆಯಲ್ಲಿ ಕುಳಿತು ಪೂರ್ತಿ ರಾತ್ರಿ ಯೋಚಿಸಲು ಶುರು ಮಾಡಿದ. ಎಷ್ಟೇ ಯೋಚನೆ ಮಾಡಿದರೂ ಅವನಿಗೆ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ಮಾರನೇ ದಿನ ಬೆಳಗ್ಗೆ ಒಂದು ಅಪರಿಚಿತ ಸಂಖ್ಯೆಯಿಂದ ರಾಕೇಶ್ ಫೋನಿಗೆ ಒಂದು ಮೆಸೇಜ್ ಬರುತ್ತದೆ. ಆ ಮೆಸೇಜ್ನಲ್ಲಿ ಈ ರೀತಿ ಬರೆದಿರುತ್ತದೆ, ಮನೋಜ್ನನ್ನು ನಂಬಬೇಡ, ಅವನೊಬ್ಬ ಕಾಮುಕ ವ್ಯಾಘ್ರ ಅಂತ ಹೇಳಿ ಬರೆದಿತ್ತು. ಆ ಮೆಸೇಜನ್ನು ನೋಡಿ ರಾಕೇಶ್ ಗಾಬರಿಯಾಗಿ ಅವನಿಗೆ ಮತ್ತೊಂದು ತಲೆನೋವು ಶುರುವಾಯಿತು. ಅವನು ತಕ್ಷಣ ಆ ಫೋನ್ ನಂಬರ್ಗೆ ಫೋನ್ ಮಾಡಿದಾಗ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿತ್ತು. ಇದರಲ್ಲಿ ಏನೋ ರಹಸ್ಯವಿದೆ ಎಂದು ಅರಿತು ಒಲ್ಲದ ಮನಸ್ಸಿನಿಂದ ಆಫೀಸಿಗೆ ಹೋದ. ಆಫೀಸಿನಿಂದ ಮರಳುವಾಗ ಅವನಿಗೆ ಯಾರೋ ತನ್ನನ್ನು ಹಿಂಬಾಲಿಸುತ್ತಿದ್ದಾರೆ ಎಂದು ಅನಿಸತೊಡಗಿತು. ಗಾಡಿಯನ್ನು ನಿಲ್ಲಿಸಿ ಸುತ್ತ ನೋಡಿದರೆ ಯಾರೂ ಕಾಣಲಿಲ್ಲ. ರಾತ್ರಿ ಮತ್ತೆ ಅದೇ ಅಪರಿಚಿತ ಸಂಖ್ಯೆಯಿಂದ ಮೆಸೇಜ್ ಬಂತು. ನಿನ್ನ ಜೀವ ಅಪಾಯದಲ್ಲಿದೆ, ಎಚ್ಚರ ಎಂದು ಮೆಸೇಜ್ ಬಂದಿತ್ತು. ಅದನ್ನು ನೋಡಿ ಕಂಗಾಲಾದ ರಾಕೇಶ್ ಆ ಸಂಖ್ಯೆಗೆ ಎಷ್ಟೇ ಕಾಲ್ ಮಾಡಿದರೂ ಸ್ವಿಚ್ ಆಫ್ ಎಂದು ಬರುತ್ತಿತ್ತು. ತನ್ನ ಪ್ರಾಣಕ್ಕೆ ಕುತ್ತು ಬಂದಿದೆ ಎಂದು ತಿಳಿದಾಗ ಅವನು ಎಲ್ಲ ರೀತಿಯಿಂದಲೂ ಯೋಚಿಸಿ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿ ತೀರ್ಮಾನಿಸಿದ. ಮರುದಿನ ಬೆಳಗ್ಗೆ ರಾಕೇಶ್ ಕಂಪ್ಲೇಂಟ್ ಕೊಡಲು ಸ್ಟೇಷನ್ಗೆ ಹೋಗುತ್ತಿದ್ದಾಗ ಒಬ್ಬ ವ್ಯಕ್ತಿ ಅವನ ಕಾರನ್ನು ಅಡ್ಡಗಟ್ಟಿದ. ರಾಕೇಶ್ ಕಾರಿಂದ ಇಳಿದು ಅವನ ಮುಂದೆ ನಿಂತಾಗ ಆ ವ್ಯಕ್ತಿ, ನನ್ನ ಹೆಸರು ತರುಣ್ ಅಂತ, ನಾನೇ ನಿಮಗೆ ಮೆಸೇಜ್ ಕಳಿಸಿದವನು. ಮನೋಜ್ ತುಂಬ ಹುಡುಗಿಯರಿಗೆ ಮೋಸ ಮಾಡಿದ್ದಾನೆ, ಅದರಲ್ಲಿ ನನ್ನ ತಂಗಿ ಕೂಡ ಒಬ್ಬಳು ಅಂದಾಗ ರಾಕೇಶ್ ಆಶ್ಚರ್ಯದಿಂದ, ಏನು ಹೇಳುತ್ತಿದ್ದೀರಿ, ಸ್ವಲ್ಪ ಬಿಡಿಸಿ ಹೇಳಿ ಅಂದ. ಆಗ ತರುಣ್ ಗಂಭೀರವಾಗಿ, ಮನೋಜ್ ಒಬ್ಬ ವೃತ್ತಿಪರ ದರೋಡೆಕೋರ. ಅವನು ತೆಳ್ಳಗೆ ಬೆಳ್ಳಗಿರುವ ಹುಡುಗಿಯರನ್ನು ತನ್ನ ಜಾಲಕ್ಕೆ ಸಿಕ್ಕಿಸಿ ಬ್ಲಾಕ್ಮೇಲ್ ಮಾಡುತ್ತಾನೆ. ನಿನ್ನ ಹೆಂಡತಿ ರತ್ನ ಅವನ ಮೊದಲ ಬಲಿಪಶು ಅಲ್ಲ. ತುಂಬ ಹುಡುಗಿಯರು ಅವನಿಂದ ಮೋಸ ಹೋಗಿ ಪ್ರಾಣ ಬಿಟ್ಟಿದ್ದಾರೆ. ಈಗಲೂ ಕೆಲವು ಹುಡುಗಿಯರು ಅವನ ಜಾಲಕ್ಕೆ ಸಿಲುಕಿ ದಿನವೆಲ್ಲ ಒದ್ದಾಡುತ್ತಿದ್ದಾರೆ ಎಂದನು. ಆಗ ರಾಕೇಶ್, ಆದರೆ ರತ್ನ ಹೇಳುತ್ತಿದ್ದಾಳೆ ಮನೋಜ್ ನನ್ನ ಕಾಲೇಜ್ ಸ್ನೇಹಿತ, ನಮ್ಮಿಬ್ಬರಿಗೆ ಒಬ್ಬ ಮಗಳು ಹುಟ್ಟಿದ್ದಾಳೆ ಅಂತ ಹೇಳುತ್ತಿದ್ದಾಳೆ ಎಂದು ಹೇಳಿದ.
ಆಗ ತರುಣ್, ಹೌದು, ಅವನು ಕಾಲೇಜಿನಲ್ಲಿ ರತ್ನಾಳನ್ನು ಲವ್ ಮಾಡುತ್ತಿದ್ದ. ಆದರೆ ರತ್ನಾಗೆ ಅವನ ನಿಜವಾದ ಸ್ವರೂಪ ತಿಳಿದಿರಲಿಲ್ಲ. ಬಣ್ಣದ ಮಾತುಗಳನ್ನಾಡಿ ಅವಳಿಗೆ ಮೋಸ ಮಾಡಿದ. ಅವನ ಮೋಸಕ್ಕೆ ರತ್ನ ಮೂರು ತಿಂಗಳ ಗರ್ಭಿಣಿಯಾದಳು. ಆ ನಂತರ ಅವಳಿಗೆ ಆಕ್ಸಿಡೆಂಟ್ ಆಗಿ ಕೋಮಾಗೆ ಹೋದಳು. ಮಗಳ ಪ್ರೀತಿಯನ್ನು ಒಪ್ಪದ ರತ್ನ ತಂದೆ ತಾಯಿ ಅವಳ ಹೊಟ್ಟೆಯಲ್ಲಿರುವ ಮಗುವನ್ನು ತೆಗೆಸಿ ರತ್ನ ಕೋಮಾದಿಂದ ಹೊರಬಂದ ಮೇಲೆ ಕೂಡಲೇ ನಿಮ್ಮ ಜೊತೆ ಮದುವೆ ಮಾಡಿಕೊಡಲಾಯಿತು. ಮನೋಜ್ ನೀವಂದುಕೊಂಡಂತೆ ರತ್ನ ಮಗಳನ್ನ ಸಾಕುತ್ತಿಲ್ಲ. ಬದಲಾಗಿ ರತ್ನ ಹೋಲಿಕೆ ಇರುವ ಯಾವುದೋ ಒಂದು ಮಗುವನ್ನು ತಂದು ನಿಮಗೆ ತೋರಿಸಿದ್ದಾನೆ. ನಿಮ್ಮಿಂದ ಹಣವನ್ನು ಕೇಳಲು ಈ ರೀತಿಯ ಉಪಾಯ ಮಾಡಿದ್ದಾನೆ. ಅವನ ಕೆಲಸ ಮುಗಿದ ಮೇಲೆ ಈ ರಾಜ್ಯದಿಂದಲೇ ಮಾಯವಾಗಿ ಬೇರೆ ರಾಜ್ಯದಲ್ಲಿ ಪ್ರತ್ಯಕ್ಷವಾಗುತ್ತಾನೆ. ಅವನನ್ನು ಸುಮ್ಮನೆ ಬಿಡಬಾರದು. ನೀವು ನನ್ನ ಜೊತೆ ಕೈ ಜೋಡಿಸಿದರೆ ಅವನ ಅಂತ್ಯ ಕಾಣಿಸಬಹುದು ಅಂತ ಹೇಳುತ್ತಾನೆ. ಆಗ ರಾಕೇಶ್, ಸರಿ ಹಾಗಾದರೆ ಅವನನ್ನು ಬಿಡುವುದು ಬೇಡ, ಕಾನೂನಿನ ರೀತಿಯಲ್ಲಿ ಅವನಿಗೆ ಶಿಕ್ಷೆ ಕೊಡಿಸೋಣ ಅಂತ ಹೇಳಿ ವಾಪಸ್ ಮನೆಗೆ ಮರಳಿ ಬಂದು ರತ್ನ ಬಳಿ ನಡೆದ ಎಲ್ಲ ವಿಷಯವನ್ನ ಹೇಳುತ್ತಾನೆ. ಆಗ ರತ್ನ ಇದನ್ನೆಲ್ಲ ಕೇಳಿ ಗಾಬರಿಯಾಗಿ, ಮನೋಜ್ ಇಷ್ಟು ದೊಡ್ಡ ವಂಚಕನೆಂದರೆ ನನಗೆ ನಂಬೋಕೆ ಆಗುತ್ತಿಲ್ಲ, ಅವನು ನನಗೋಸ್ಕರ ತನ್ನ ಪ್ರಾಣವನ್ನು ಕೂಡ ಲೆಕ್ಕಿಸುವುದಿಲ್ಲ ಎಂದು ಹೇಳುತ್ತಿದ್ದ. ಅಷ್ಟರಲ್ಲಿ ಮನೋಜ್ ರತ್ನ ಮೊಬೈಲ್ಗೆ ಒಂದು ಮೆಸೇಜನ್ನು ಕಳಿಸಿದ. ಅದರಲ್ಲಿ ಮಗುವಿನ ಆರೋಗ್ಯ ತುಂಬ ಹದಗೆಟ್ಟಿದೆ, ನೀನು ಬೇಗ ಹಣ ಕಳಿಸು, ನಾನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಬರೆದಿತ್ತು. ಅದನ್ನು ನೋಡಿದ ರತ್ನಾಳಿಗೆ ಈಗ ಅರ್ಥವಾಗಿತ್ತು, ಮನೋಜ್ ಒಬ್ಬ ದೊಡ್ಡ ಮೋಸಗಾರ, ಹಣಕ್ಕಾಗಿ ಅವನು ನನ್ನನ್ನು ಈ ರೀತಿ ಬಳಸಿಕೊಳ್ಳುತ್ತಿದ್ದಾನೆ ಎಂದು. ಆಗ ರತ್ನ ಮತ್ತು ರಾಕೇಶ್ ತಕ್ಷಣ ಪೊಲೀಸರಿಗೆ ಇದರ ಬಗ್ಗೆ ದೂರು ಕೊಟ್ಟರು. ಪೊಲೀಸರು ಪ್ರಕರಣ ತನಿಖೆ ಪ್ರಾರಂಭಿಸಿ ಮನೋಜ್ನನ್ನ ಬಂಧಿಸಿ ವಿಚಾರಿಸಿದಾಗ ಅವನು ಹಲವು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಅಪರಾಧಿ ಎಂದು ತಿಳಿದು ಬಂದಿತು. ನಿಜವಾಗಿಯೂ ಹೇಳಬೇಕೆಂದರೆ ಅವನ ನಿಜವಾದ ಹೆಸರು ರಾಹುಲ್ ಎಂದು, ಮನೋಜ್ ಎಂದು ಅವನ ಈ ಕೆಲಸಗಳಿಗಾಗಿ ಇಟ್ಟುಕೊಂಡಿದ್ದ ಹೆಸರು. ಮತ್ತು ಅವನು ವಿವಿಧ ನಗರಗಳಲ್ಲಿ ಹಲವು ಹುಡುಗಿಯರನ್ನು ತನ್ನ ಬಲಿಪಶುಗಳನ್ನಾಗಿ ಮಾಡಿದ್ದಾನೆ ಎಂದು ಗೊತ್ತಾಯಿತು. ಆ ನಂತರ ಪೊಲೀಸರು ಮನೋಜ್ ಮೇಲಿನ ಎಲ್ಲ ಆರೋಪಗಳೊಂದಿಗೆ ಚಾರ್ಜ್ ಶೀಟ್ ಸಲ್ಲಿಸಿದರು. ಕೊನೆಗೆ ನ್ಯಾಯಾಧೀಶರು ಮನೋಜ್ ಅಲಿಯಾಸ್ ರಾಹುಲ್ನನ್ನು ದೋಷಿ ಎಂದು ಘೋಷಣೆ ಮಾಡಿ ಕಠಿಣ ಶಿಕ್ಷೆ ವಿಧಿಸಿದರು. ನಂತರ ರತ್ನ ಮತ್ತು ರಾಕೇಶ್ ಇದರಿಂದ ನಿಟ್ಟುಸಿರು ಬಿಟ್ಟು ಮನೆಗೆ ಮರಳಿದ ಮೇಲೆ ರತ್ನ ತನ್ನ ಗಂಡನಿಗೆ ಕ್ಷಮೆಯಾಚಿಸಿ, ನಾನು ಯಾವತ್ತೋ ಇಟ್ಟಿದ್ದ ಒಂದು ತಪ್ಪು ಹೆಜ್ಜೆ ಇವತ್ತು ನಿಮಗೆ ತುಂಬಾ ನೋವನ್ನು ಕೊಟ್ಟಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಕೇಳಿಕೊಂಡಳು. ಆಗ ರಾಕೇಶ್ ಅವಳ ಜೀವನದಲ್ಲಿ ಹಿಂದೆ ನಡೆದಿದ್ದ ಯಾವ ಘಟನೆಗಳನ್ನು ಮನಸ್ಸಿಗೆ ತೆಗೆದುಕೊಳ್ಳದೆ, ತಪ್ಪು ಮಾಡುವುದು ಮನುಷ್ಯನ ಸಹಜ ಗುಣ, ಆದರೆ ಅದೇ ತಪ್ಪನ್ನು ರಿಪೀಟ್ ಮಾಡದೆ ಬದುಕುವುದು ಮನುಜನ ನಿಜವಾದ ಗುಣ ಅಂತ ಹೇಳಿ ಆಕೆಯನ್ನು ಕ್ಷಮಿಸಿ ನಡೆದಿದ್ದೆಲ್ಲ ಒಂದು ಕೆಟ್ಟ ಕನಸು ಎಂದು ಮರೆಯುತ್ತಾನೆ. ರಾಕೇಶ್ಗೆ ಒಬ್ಬ ಒಳ್ಳೆಯ ಸ್ನೇಹಿತ ಇದ್ದಿದ್ದರಿಂದ ಅವನ ಮಾತುಗಳನ್ನು ಕೇಳಿ ತಾಳ್ಮೆಯಿಂದ ಅವನ ಜೀವನವನ್ನು ಸರಿ ಮಾಡಿಕೊಳ್ಳುತ್ತಾನೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.